ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಲಕ್ಷ್ಮೀಶನ ದೇವಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಇದೇ ಮೊದಲ ಬಾರಿಗೆ ಬಹಳ ಸಡಗರದಿಂದ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ನೂತನವಾಗಿ ಗ್ರಾಮ ಪಂಚಾಯಿತಿಗೆ ಅಭಿವೃದ್ಧಿ ಅಧಿಕಾರಿಯಾಗಿ ಆಗಮಿಸಿರುವ ಶರಣಪ್ಪ ಸ್ವ ಇಚ್ಛೆಯಿಂದ ತಾವೇ ಖುದ್ದಾಗಿ ಮುಂದೆ ನಿಂತು ತಮ್ಮ ಸಿಬ್ಬಂದಿ ವರ್ಗದವರೊಂದಿಗೆ ಬಹಳಷ್ಟು ಪಂಚಾಯಿತಿಯನ್ನ ಅಲಂಕಾರಗೊಳಿಸಿ, ಸ್ವಚ್ಛತೆಗೊಳಿಸಿ, ಸುತ್ತಮುತ್ತಲೂ ಸ್ವಚ್ಛತೆಯನ್ನ ಮಾಡಿಸಿದರು. ಗ್ರಾಮದ ಗುರು ಹಿರಿಯರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ತತ್ವ ಪದಗಳ ಮೂಲಕ ಪೂಜೆ ಸಲ್ಲಿಸಿ ಧ್ವಜಾರೋಹಣಕ್ಕೆ ಚಾಲನೆ ನೀಡಿದರು. ಪಂಚಾಯಿತಿ ಅಧ್ಯಕ್ಷರಾದ ರೇಣುಕಾ ಅವರು ಧ್ವಜಾರೋಹಣ ಮಾಡಿ ರಾಷ್ಟ್ರಗೀತೆಯ ಹಾಡುವುದರ ಮೂಲಕ ಚಾಲನೆ ನೀಡಿದರು. ಹಾಗೂ ಬಿಲ್ಲುಗಾರಿಕೆಯಲ್ಲಿ ವಿವಿಧ ಕ್ರೀಡೆಗಳಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ಇಪ್ಪತ್ತಕ್ಕೂ ಹೆಚ್ಚು ಕ್ರೀಡಾಪಟುಗಳಿಗೆ ಇದೇ ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ ಶರಣಪ್ಪ ಹಾಗೂ ಅಧ್ಯಕ್ಷರು ಮುಖಂಡರುಗಳಿಂದ ಸನ್ಮಾನಿಸಿ ಗೌರವಿಸಿದರು. ಸನ್ಮಾನಿಸಿಕೊಂಡ ಕ್ರೀಡಾಪಟುಗಳು, ನಾವು ಹದಿನೈದು ವರ್ಷಗಳಿಂದ ಬಿಲ್ಲುಗಾರಿಕೆಯಲ್ಲಿ ಬೇರೆ ಬೇರೆ ಪಂಚಾಯಿತಿಗಳಲ್ಲಿ ವಿವಿಧ ಕ್ಷೇತ್ರದಲ್ಲಿ ನಾವು ಸನ್ಮಾನಿಸಿಕೊಂಡು ಪ್ರಶಸ್ತಿಯನ್ನ ಪಡೆದುಕೊಂಡು ಬಂದಿದ್ದೇವೆ. ಆದರೆ ನಮ್ಮ ಸ್ವಂತ ಗ್ರಾಮವಾದ ಈ ನಮ್ಮ ದೇವಪುರದಲ್ಲಿ ಇದೇ ಮೊದಲ ಬಾರಿಗೆ ಸನ್ಮಾನಿಸಿಕೊಳ್ಳುತ್ತಿರುವುದು ನಮಗೆ ಅತ್ಯಂತ ಸಂತೋಷವಾಗಿದೆ ಎಂದು ನುಡಿದರು. ಗ್ರಾಮಸ್ಥರು ಶರಣಪ್ಪ ಹಾಗೂ ಅಧ್ಯಕ್ಷರಿಗೆ ಕ್ರೀಡಾಪಟುಗಳಿಂದ ತಮ್ಮ ಪ್ರೀತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ ಶರಣಪ್ಪ, ಅಧ್ಯಕ್ಷರುಗಳಾದ ರೇಣುಕಾ ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರುಗಳು, ರಾಜಕೀಯ ನಾಯಕರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
एक साथ राष्ट्रीय सैल्यूट के साथ राष्ट्रीय गीत शुरू कर।
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭಾಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾನ್ಯ ಗೌರವಾನ್ವಿತ ಅಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಊರಿನ ಮುಖಂಡರೇ ಹಾಗೂ ಸಾರ್ವಜನಿಕರೇ, ಇವತ್ತಿನ ದಿನ ನಮಗೆಲ್ಲರಿಗೂ ಸಂತೋಷ ವಿಷಯ, ಆ, ನಮ್ಮ ಗಣರಾಜ್ಯೋತ್ಸವವನ್ನು ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು ಧ್ವಜಾರೋಹಣ ನೆರವೇರಿಸಿಕೊಡುವ ಮುಖ ಮೂಲಕ ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಮೂರು.
ಒಬ್ಬೊಬ್ಬರು
ಸ್ವಲ್ಪ ಹಂಗೆ ಸೈಡ್ ನಿಂದ್ರಿ ಅಧ್ಯಕ್ಷ.
ವೆಂಕಟೇಶ್ ಬೇಕಾಗಿ ಅವರಲ್ಲಿ ವಿನಂತಿ.
ಯುವ ಬಳಗದ ವತಿಯಿಂದ ಅವರಿವರು ಎನ್ನದೆ ಮಹಾಕವಿ ಲಕ್ಷ್ಮೇಶ ಯುವ ಬಳಗದ ವತಿಯಿಂದ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೂ ಮತ್ತು ಪಿ ಡಿ ಅವರಿಗೂ ನಮ್ಮ ಸರ್ವ ಸದಸ್ಯರಿಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಈ ಮಹಾಕವಿ ಲಕ್ಷ್ಮೇಶನ ಯುವ ಬಳಗ ನೋಡ್ತಕ್ಕಂಥ ದೃಷ್ಟಿಯಿಂದ ಮಾಡ್ತಕ್ಕಂಥ ಇವರ ಪಿ ಡಿ ಒ ಸರ್ ಅವರು ಮಾಡ್ತಕ್ಕಂಥ ಕೆಲಸಗಳನ್ನು ಮೆಚ್ಚಿ ಯಾರೇ ಏನೇ ಅನ್ಕೊಳ್ಳಿ, ನಮ್ಮ ಯುವಕರ ಬಳಗದ ವತಿಯಿಂದ ಅವರಿಗೆ ನಮ್ಮ ತುಂಬ ಹೃದಯಪೂರ್ವಕವಾಗಿ ಅಧ್ಯಕ್ಷರಿಗೆ ಮತ್ತು ಪಿ ಡಿ ಒ ಸರ್ ಅವರಿಗೆ ನಮ್ಮ ಮಹಾಕವಿ ಲಕ್ಷ್ಮೇಶ್ವರ ಅವರ ತುಂಬ ಚಿಕ್ಕ ಒಂದು ಸನ್ಮಾನ ಇರುತ್ತದೆ. ಅದಕ್ಕಾಗಿ ಎಲ್ಲ ಯುವಕರು ಸನ್ಮಾನವನ್ನು ಮಾಡಬೇಕಾಗಿ ವಿನಂತಿ. ಅದಕ್ಕೆ.